ಆಸೆಯೇ ದುಃಖಕ್ಕೆ ಮೂಲ. ಚಿಕ್ಕದಾದರೂ ತುಂಬ ಮಹತ್ವ ಇರೋ ಗಾದೆ. ಆಸೆ ಅಂದರೆ ಯಾವುದಾದ್ರೂ ಒಂದು ವಸ್ತು, ವ್ಯಕ್ತಿ ಅಥವಾ ಸ್ಥಿತಿಯನ್ನು ಪಡ್ಕೊಳ್ಳೇಬೇಕು ಅನ್ನೋ ತೀವ್ರ ಇಚ್ಛೆ. ಆದರೆ ಎಲ್ಲ ಆಸೆಗಳು ನಿಜವಾಗೋದಿಲ್ಲ. ಅದರಿಂದ ನಿಜವಾಗದ ಆಸೆಯಿಂದ ನಿರಾಸೆ ಮತ್ತು ದುಃಖ ಉಂಟಾಗುತ್ತೆ. ಆ ಕಾರಣಕ್ಕಾಗಿಯೇ ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳ್ತಾರೆ. ಬುದ್ಧ ತನ್ನ ತತ್ವಶಾಸ್ತ್ರದಲ್ಲಿಯೂ ಇದನ್ನು ಮುಖ್ಯವಾದ ತತ್ವವನ್ನಾಗಿ ಹೇಳಿದ್ದಾರೆ. ಆಸೆಯನ್ನು ತೊರೆದರೆ ದುಃಖದಿಂದ ಮುಕ್ತನಾಗಬಹುದು ಎಂದು. ಇದು ನಮ್ಮ ನಿಮ್ಮೆಲ್ಲರ ಅನುಭವ. ಕೆಲವು ಆಸೆಗಳು ನಮ್ಮ ಸ್ವಂತದ್ದು. ಉದಾಹರಣೆಗೆ, ನಾನು ಭವ್ಯವಾದ ಮನೆ ಕಟ್ಟಬೇಕು, ಎಲ್ರಿಗಿಂತ ಉತ್ತಮ ಸ್ಥಿತಿಯಲ್ಲಿ ನಾನಿರಬೇಕು, ಎಲ್ಲ ಉತ್ಕೃಷ್ಟ ವಸ್ತುಗಳು ನನ್ನ ಬಳಿಯೇ ಇರಬೇಕು, ಹೀಗೆ. ಇನ್ನು ಕೆಲವು ನಮ್ಮ ಆಪ್ತರು ಇಷ್ಟರದ್ದು. ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಅಳಿಯ ಅಮೇರಿಕಾದಲ್ಲೇ ಇರೋನೇ ಆಗಿರಬೇಕು, ಹೀಗೆ ಹತ್ತು ಹಲವಾರು. ಇವು ನೆರವೇರದೇ ಇದ್ದಾಗ ದುಃಖ ಸಹಜ. ನೆಮ್ಮದಿಯಾಗಿರಬೇಕಾದ್ರೆ ನಮಗಿಂತ ಕಡಿಮೆ ಇರೋರನ್ನು ನೋಡಬೇಕು. ಆಗ ನಮ್ಮ ಬಳಿ ಇರೋ ವಸ್ತುವಿನ ಮಹತ್ವ ಗೊತ್ತಾಗುತ್ತೆ ಮತ್ತು ನೆಮ್ಮದಿಯಾಗೂ ಇರಬಹುದು, ಮತ್ತು ಆಸೆಗಳನ್ನು ಕಂಟ್ರೋಲ್ನಲ್ಲಿ ಇಟ್ಕೋಬಹುದು.